ಹಾಯ್ ವೀಕ್ಷಕರೇ, ಈ ವಿಡಿಯೋ ಬಂದು ಭಾಗ ಹನ್ನೊಂದು. ನೀವೇನಾರ ಮುಂಚಿನ ಹತ್ತು ಭಾಗಗಳನ್ನು ನೋಡಿಲ್ಲ ಅಂದ್ರೆ ಫಸ್ಟು ಹತ್ತು ವಿಡಿಯೋ ನೋಡ್ಬಿಟ್ಟು ಭಾಗ ಹನ್ನೊಂದು ನೋಡಿ, ನಿಮಗೆ ಸ್ಟೋರಿ ಅಂತ ಅರ್ಥ ಆಗುತ್ತೆ ಮತ್ತು ವಿಡಿಯೋನ ಇಷ್ಟ ಆಗುತ್ತೆ. ಬನ್ನಿ, ಈ ಥರ ಮಾಡಬೇಡ, ವಿಡಿಯೋನ ಶುರು ಮಾಡೋಣ. ಹಲೋ ಆರ್ಮುಗ, ಎಲ್ಲಿದೀಯಪ್ಪ?
ಅಜ್ಜಿ, ನಾನಿಲ್ಲೇ ಡ್ಯೂಟಿಲಿದ್ದೀನಿ. ಯಾಕಜ್ಜಿ?
ಪಾಪ ಆರ್ಮುಗ, ನೀನ್ ಇವಾಗಲೇ ಹೊರಟ್ಬಿಟ್ಟು ಬೇಗ ಊರಿಗೆ ಬಾರೋ.
ಆ ಊರಿಗ? ಯಾಕಜ್ಜಿ, ಏನಾಯ್ತಜ್ಜಿ?
ಅಯ್ಯೋ, ಅವಳು ಸೊಲ್ಲ ಅಡ್ಗ, ಅವಳು ನೆಗದ್ ಬಿದ್ದೋಗ, ಅವಳಿಗೆ ಬರ್ಬಾರ್ದು ಬರ, ಅವಳಿಗೆ ಆಪತ್ ಪಂಚ ಚಾಪ ಸುತ್ಕೊಂಡೋಗ, ಅವಳು ನ್ಯಾಲೆ ಸೇದೋಗ, ಅವಳ ತಲೆ ಉಲ್ಡೋಗ, ಅವಳು ಬಿದ್ರೆ ಮಾತ್ರ ಮೆರವಣಿಗೆ ಬೇಡ, ಅವಳು ನೆಗದ್ ಬಿದ್ದ ನೆಲ್ಲಿಕಾಯಾಗ, ಅವಳು ಸೊಲ್ ಸೋಮಾರ ಹುಡುಗ, ಹಾಳಾದ್ ಮಾದೇವಿ ನಿಮ್ಮ ಅಮ್ಮನ ಕೈನ ಮುರಿದ್ಬಿಟ್ಟು ಹೋಗ್ಕಣಪ್ಪ. ಅದಕ್ಕೆ ಹಾಸ್ಪಿಟಲ್ ಕರ್ಕೊಂಡ್ ಬಂದಿದೀವಿ, ಅಡ್ಮಿಟ್ ಮಾಡಿದೀವಿ. ಡಾಕ್ಟ್ರು ಕೈ ಮೂಳೆ ಮುರಿದೇ ಹೋಗ್ಬಿಟ್ಟತೆ, ಭುಜದ ತಲೆಯ ಆಪರೇಷನ್ ಮಾಡ್ಬೇಕು, ಸರಿ ಮಾಡ್ಬೇಕು ಅಂತ ಹೇಳಿದ್ದಾರೆ. ಅವಳು ನೆಗ ಬಿದ್ದೋಗ ಬಾರೋ, ಬಂದ್ಬಿಟ್ಟು ಆ ಕಿತ್ತೋದ್ ಮುಂಡಿಗೆ, ಆ ಲೋಫರ್ ಮುಂಡಿಗೆ, ಆ ಲಫಂಗ್ ಮುಂಡಿಗೆ ಬುದ್ಧಿ ಕಳಿಸ್ಬಾರೋ.
ಏನಂದಜ್ಜಿ? ಆ ಮನೆಯಾಳಿ ಮಾದೇವಿ ನಮ್ಮ ಅಮ್ಮನ ಕೈ ಮುರ್ದವಳ? ಅವಳ ಏನ್ ಅವಳಿಗೇನಾಯ್ತಂತೆ? ಏನ್ ತಿಂದಿದ್ದು ಹೆಚ್ಚಾಯ್ತಂತ, ತಿಕ್ಕೊಬ್ಬ ಅಂತ? ಹ್ಮ್ ಬಂದ್ಬಿಟ್ರೆ ಒಂದ್ ಹೆಂಗ್ಸು ಅಂತ ನೋಡಲ್ಲ, ಬಂದ್ಬಿಟ್ಟು ಹೆಂಗ್ ಕೆತ್ತೀನಿ ಅಂದ್ರೆ ಇಟ್ಕೊಂಡಂಗೆ ಕುತ್ಕೆ ಸಾಯಿಸ್ಬಿಡ್ತೀನಿ ಲೋಫರ್ಗೆ ಮುಂಡೆಗೆ. ಹ್ಮ್ ನಮ್ಮ ಅಮ್ಮನ ಕೈ ಮುರ್ದವಳ? ಹ್ಮ್ ಅವಳಿಗೇನಾಯ್ತಂತೆ? ಊರೊಳಗೆ ಅವ್ರ ಕೈ ಜಗಳ ಆಡ್ತಾನೆ ಇರ್ತಾಳೆ ಕಿತ್ತೋದಳು. ಹ್ಮ್ ಅವಳ ಏನ್ ಅವಳ ಗಂಡ ರಂಗಣ್ಣ ಸರಿ ಇದ್ರಲ್ವ ಮೊದ್ಲು. ಹ್ಮ್ ನನ್ ನನ್ನಂತನ ಕೈ ಸಿಗ್ಬೇಕಾಯ್ತು, ಅವ್ಳು ನಂಗೆ ಅಡ್ಡಾಡೋದು ಸಿಗದಾಕ್ಬಿಡ್ತಿದ್ದೆ. ಕಿತ್ತೋದ್ ನನ್ನ ಮಗ ಸದ್ರ ಕೊಟ್ಟು ಕೊಟ್ಟು ಹೆಣ್ಣು ನಂತನೋ ಎದ್ರಿಕೊಂಡು ಅವಳಿಗೆ. ಅವನ ಏನು ಅವ್ಳು ಆಡೋದ್ ನೋಡ್ತಾ ಇದ್ದೆ, ಆಡೋದ್ ನೋಡಂಗೆ ಊರೊಳಗೆ ಬತ್ತೀನಿ ತಡಿ ಮಾಡ್ತೀನಿ ಕಿತ್ತೋದ್ ಮುಂಡಿಗೆ ಸರಿಯಾಗಿ ಅದ್ ಬುದ್ಧಿ ಕಲಿಸ್ತೀನಿ. ಒಂದ್ಕೊಂಡು ನೋಡ್ರಂಗಜ್ಜಿ, ನಮ್ಮ ಅಮ್ಮನ ಕೈ ಮುರಿತಕ್ಕ ನೀವೇ ಮಾಡ್ತಾ ಇದ್ರಿ. ಹಾ ನೀವೇ ಗೆಣಸ್ಕೆತ್ತಾ ಇದ್ರ? ಇಟ್ಕೊಂಡು ಲೋಫರ್ ಮಾಡಿಗೆ ದಡಿತಾಂಡ್ ಸದ್ಬಿಟ್ಟು ಜಿಗಿಸ್ಬೇಕಾಯ್ತು ಅವಳನ್ನಲ್ಲೇ. ಆಮೇಲೆ ನೋಡ್ಕೊಂತಿದ್ದೆ ನಾನು. ಹ್ಞೂ ಅವಳ ಕೈನ ಕಾಲ್ನ ಗಿರಿಸ್ಬೇಕಾಯ್ತು, ಅವಳ ಏನು ಸೊಂಟ ಮರಿಬೇಕಾಯ್ತು ಅವಳು ಎದಾಳ್ದ ಮ್ಯಾಕೆ. ಹ್ಞೂ ನೀವೇನ್ ಮಾಡ್ತಿದ್ರಿ?
ಅಯ್ಯೋ, ನಾನಿನ್ನ ನಮ್ಮ ಮನೆ ತಿಂದ ಹೋಗಿ ಬಿಡಿಸಿದ್ರೋಗೆ ಆ ಕಿತ್ತೋದ್ ಮುಂಡೆ ಮನೆ ಮುಂಡೆ ನಿಮ್ಮ ಅಮ್ಮನ ಕೈ ಇಟ್ಕೊಂಡು ನುಲ್ಚೇ ಬಿಟ್ಲು ಕಣೋ, ಲಟಕ್ಕಂತ ಮುರ್ದೇ ಬಿಟ್ಲು ಕಣೋ ಕಿತ್ತೋದ್ ಮುಂಡೆ. ನಾನು ಆಮೇಲೆ ಬಗ್ಲಿಲ್ಲ, ಇಟ್ಕೊಂಬಿಟ್ಟು ಅವ್ಳು ಹಿಡ್ಕೊಂಡು ನೆಲಕ್ಕೆ ಹಾಕ್ಕೊಂಬಿಟ್ಟು ಚೆನ್ನಾಗಿ ತೌಡರ್ದೆ, ಇಟ್ಕೊಂಡು ಗಾ ಬರ್ದೆ, ಇಟ್ಕೊಂಡು ನನ್ಗ ಮಾಡಿ ಹಾಕಿದ್ದೀನಿ. ಅಟ್ಟತ್ ಅದಕ್ಕೆ ನಿಮ್ಮ ಅಮ್ಮನ ಕೈ ನೋವು ಜಾಸ್ತಿ ಆಗ್ತಿತ್ತು, ಅಳ್ತಿದ್ಲಲ್ಲ, ಫಸ್ಟ್ ಹಾಸ್ಪಿಟಲ್ ಸೇರ್ಸ್ಬಿಡೋಣ, ಅಮ್ಮ ನಾವು ವಿಚಾರಿಸ್ಕೊಳ್ಳೋಣ ಅಂತ ಬಂದೆ. ಆರು ಮಗು ಹೇಳ್ದ ಅತ್ತೆ ಬಾರಾಜಿ ಅಂತ ನಿಮ್ಮ ಅಮ್ಮ ಕರ್ಕೊಂಬಂದ್ಲು. ಆರು ಮಗು ಹೇಳ್ತಿದ್ದಾರೆ ನಮ್ಮ ಬತ್ತಾನೆ ಮಗ ಅಂದ್ರೆ ಆರು ಮುಗ್ನಾರ ಬರ್ಲಿ ಏಳು ಮುಗ್ನಾರ ಬರ್ಲಿ, ಅದ್ ಯಾವ ಮತ್ತೆ ನೋಡೇ ಬರ್ತೀನಿ ಅಂತ ಕಿತ್ತೋದಳು. ಬಾರೋ ಬಂದ್ಬಿಟ್ಟು ಅವಳು ಚೆನ್ನಾಗಿ ಪಾಠ ಕಲ್ಸ್ ಬಾರೋ.
ಬತ್ತೀನಿ ಬತ್ತೀನಿ. ಆ ಕಿತ್ತೋದಳಿಗೆ ಆ ತಾಡ್ ಕಿತ್ತಿ ಅಂತಳಿಗೆ ಹೆಂಗ್ ಹೊಡಿತೀನಿ ಅಂದ್ರೆ ಅವ್ನ ಐನ್ ಆಗಿದ್ದಾಗ್ಲಿ ನೋಡೋಣ ಅದೇನಾಗ್ಬಿಡುತ್ತೆ. ಫಸ್ಟ್ ಪೊಲೀಸ್ ಸ್ಟೇಷನ್ಗೆ ಹೋಗೋದಲ್ಲಿ ಬೇಕಾರೆ ಅವ್ನು ಮಾತ್ರ ಸುಮ್ಮನೆ ಬಿಡಲ್ಲ. ಬತ್ತೀನಿ ತಡಿ ಮಾಡ್ತೀನಿ, ಇವಾಗಲೇ ಹೊರಟು ಬರ್ತೀನಿ.
ಇವಾಳ ವಾಳ್ಪತ್ತೀನಿ ಅಂತ ಹೇಳಂತಾಡಿ ಬರ್ಲಿ. ಆ ಕಿತ್ತೋದಳಿಗೆ ಆ ತಾಡ್ ಕಿತ್ತಂತಳಿಗೆ ಅವನೇ ಸರಿ. ಹ್ಮ್ ಅವ್ನು ಆಡ್ತಿರೋದ್ ನೋಡಿದ್ರೆ ಅವಳು ಮಾತ್ರ ಸುಮ್ನೆ ಬರಲ್ಲ, ಏನಾರ ಒಂದ್ ಗತಿ ಮಾಡೇ ಮಾಡ್ತಾನೆ. ಮಾಡ್ಲಿ ಮಾಡ್ಲಿ ಸುಮ್ನಿರು, ಹಂಗಾರೆ ಅವಳಿಗೆ ಬುದ್ಧಿ ಬರೋದು. ಯಾರು ಊರೊಳಗೆ ಹೇಳೋದಿಲ್ಲ ಕೇಳೋದಿಲ್ಲ ಅನ್ಕೊಂಬಿಟ್ಟವಳಿ. ಹ್ಮ್ ಮುಂದ್ ಇಟ್ಕೊಂಬಿಟ್ಟು ಚೆನ್ನಾಗ್ ನೋವು ಎತ್ಬಿಟ್ರೆ, ಚೆನ್ನಾಗ್ ಜಾಮ್ ತೆಗೆದ್ಬಿಟ್ರೆ, ಚೆನ್ನಾಗಿ ತೌಡ್ ಹೊಡೆದ್ಬಿಟ್ರೆ ಸರಿ ಆತಿ. ಈ ಕೋದನ್ ಬಾರ ಸುಮ್ನಿರ್ದಾದಲೆ ಚೆನ್ನಾಗ್ ಮಾಡ್ಬತ್ತೀನಿ ಅವಳಿಗೆ ಅಂತ ಹೋದ. ಹಾ ಅದೇನ್ ಮಾಡ್ಬತ್ತಾನ ಏನೋ ಒಂದು ಗೊತ್ತಾಗ್ತಿಲ್ಲ. ಮಧ್ಯೆ ಅವಳು ಬಗ್ಗಲ್ಲ, ಇವನಿಗೆ ನಾ ಕಿಕ್ಕೊಳಿಸ್ತಾಳ ಗೊತ್ತಿಲ್ಲ. ಆರ್ಮಗ್ ಹೋಗ್ತಾನೆ ಸುಮ್ ಬಾರೋ ಅಂದ್ರೆ ಏನು ಅರಿವಳೆ ನಂಗೋ ಏನೇ ಕೋದಂಡ. ಏ ಮಾದೇವಿ, ಇವನು ಯಾವನು ನನ್ನೇ ಮಾದೇವಿ ಅಂತ ಕರೀತಾರದು? ಓ ನೀನಾ?
ನಾನು ಹೆಂಡತಿ ಕೈ ಮುರ್ದು ಕಳಿಸ್ಬಿಟ್ಟು ಇಲ್ಲಿ ಆರಾಮ ಮನೆಗಿದ್ಯಾ? ಯಾಕೆ ಹೆಂಗೈತ್ ಮೈಗೆ? ಹ್ಞೂ ನಿನ್ಗೇನಾಯ್ತೆ? ಹ್ಞೂ ಏನ್ ಅನ್ಕೊಂಬಿಟ್ಟಿದ್ಯ ನೀನು? ನೀನೇ ದೊಡ್ಡ ಆನ್ ಅನ್ಕೊಂಬಿಟ್ಟಿದ್ಯಾ? ಹ್ಞೂ ನನ್ನ ಹೆಂಡತಿ ಕೈ ಅನ್ಯಾಯ ಮುರ್ದು ಕಳ್ಸಿದ್ಯಲ್ಲ, ಬಾಯಲ್ಲಿ ನೋಡ್ಬಾ. ಹಾ ಹಾಸ್ಪಿಟಲ್ ಒಂದೂವರೆ ಲಕ್ಷ ಆಯ್ತು ಅಂತ ಆಗುತ್ತೆ ಅಂತವ್ರೆ, ಬಾಯಲ್ಲಿ ನೋಡ್ಬಾ, ಕಟ್ಟು ಬಾಯಲ್ಲಿ ಹಾಸ್ಪಿಟಲ್ ಫೀಸ. ಹ್ಞೂ ಸುಮ್ ಸುಮ್ಮನಿದ್ರೆ ಅವಳು ಕೆರೆ ಕೆರೆಕೆ ಮುಂದೆ ಅವಳ ಕೈ ಮುರ್ದು ಕಳ್ಸಿದ್ಯಾ? ಯಾಕೆ ಹೆಂಗೈತ್ ಮೈಗೆ ನಿಂಗೆ?
ಆ ಏನಂದೆ? ಹಾಸ್ಪಿಟಲ್ ಫೀಸ್ ಕಟ್ಬೇಕಾ? ನನಗೆ ತಿಕ್ಕಡ್ದೈತಾ? ನನಗೇನಂತದ್ದು? ತೀಟಿದ್ರೆ ಕಟ್ಕೆ ಹೋಗು. ಅವಳನ್ನ ಅವಳ ನನ್ನ ತಂಟೆಗೆ ಬಂತ ಹೇಳಿದ್ದು. ನನ್ನ ತಂಟೆಗೆ ಬಂದ್ರೆ ಯಾವಳಾರು ಸರಿ ಯಾವನಾರು ಸರಿ ಅದೇ ಗತಿ, ಹಂಗೆ ಮಾಡ್ಕೊಳ್ಸೋದು.
ಏನಂದೆ? ಹಂಗೆ ಮಾಡಿ ಕಳಿಸ್ತೀಯಾ? ನಿನ್ನನ್ನೇನು ಏನ್ ಅನ್ಕೊಂಬಿಟ್ಟಿದ್ಯಾ? ಹಾ ನಿಂಗೆ ಯಾರು ಹೇಳೋದಿಲ್ಲ ಕೇಳೋದು ಅನ್ಕೊಂಬಿಟ್ಟಿದ್ಯಾ? ಹ್ಮ್ ಮತ್ತೆ ಹಂಗೆ ಯಾವನಾರು ಸರಿ ಯಾವಳಾರು ಸರಿ ಹಂಗೆ ಮಾಡ್ತಿಂತೀಯ? ಹಿಂಗೆ ಮಾತಾಡ್ತೀರಿ ತೆಗ್ದಾಡ್ ಬಾರಿಸ್ಬಿಡ್ತೀನಿ ಕಪಾಳಕ್ಕೆ.
ಆ ಏನಂದ ನಾನು ಹೊಲಶಲೆ ಕಪಾಳ ಕೊಡಿಸ್ತೀಯಾ? ಬಾರಿಸ್ಬಾರ ನೋಡ, ಗಂಡಸಾದ್ರೆ ಬಾರಿಸ್ಬಾರೋ, ನಾನ್ ಮುಟ್ಬಾರೋ.
ಮೋ ಕರೆಕ್ಟಾಗಿ ಮಾತಾಡೋದ್ಕಲ್ಲಮ್ಮ ಫಸ್ಟು. ಹೊಲಶಲ ಗಿಲಶಲ ಅಂದ್ರೆ ಸರಿ ಇರಲ್ಲ. ಹಾ ಮಾಡೋ ತಪ್ಪು ಮಾಡ್ಬಿಟ್ಟು ನನ್ನ ಹೆಂಡತಿ ಕೈ ಮುರಿದು ನನಗೆ ಬಾಯಿ ಬಂದಂಗೆ ಮಾತಾಡ್ತಿದ್ಯಾ? ಹೆಂಗ್ ಬೇಕು ಹಂಗೆ ಮಾತಾಡ್ತಿದ್ಯಾ? ಹ್ಞೂ ನಿನ್ಗೇನ್ ಮಾನ ಮರ್ಯಾದಿಲ್ವಾ? ಹಂಗೆ ಆಡ್ತಿ ತೆಗ್ದು ಕಪಾಳಕ್ಕೆ ಬಾರಿಸ್ಬಿಡ್ತೀನಿ, ಹೆಂಗ್ ಸುಂತರ ನೋಡಲ್ಲ, ದಡಿ ದಡಿತಾನ್ ಸತ್ತು ಬಿಡ್ತೀನಿ ಹಂಗೆ. ನನ್ನ ಹೆಂಡತಿ ಕೈ ಮುರಿದ ನಿಂದು ಕೈ ಮುರಿದು ಬಿಡ್ತೀನಿ.
ಆ ಏನಂದ ಮೂಗರ್ಕ, ನಂದೇ ಕೈ ಮುರ್ತೀಯ? ಬಾರ ಮುಟ್ಬಾರ ನೋಡ, ನಾ ಮುಡಿಬಾರೋ, ಅದ್ ಹೆಂಗ್ ಮುಡ್ತೀಯ? ಹ್ಮ್ ನನ್ ಮುಟ್ಬಿಟ್ಟು ಹಚ್ಕೋಗ ನೋಡ, ಮಾಡ್ತೀನಿ. ಹ್ಮ್ ಕೋಡಂಗೆ ಅಂತಾನೆ ನನ್ನ ಕೈ ಮುರಿತಾನಂತೆ.
ಈಗ ಹಿಂಗೆ ಕ್ವಾರಂಗಿ ಗಿಡಂಗಿ ಅಂತ ಅಂತಾರೋ, ನನ್ನ ತಾಳ್ಮೆ ಪರೀಕ್ಷೆ ಬೇಡ. ನನ್ ತಲ್ಕೊಟ್ರೆ ಏನ್ ಮಾಡಕ್ಕೂ ಎರ್ಸನಲ್ಲ.
ಇಲ್ಲ, ನೀನು ಒಳ್ಳೆ ಮಾತನಾರು ಕೇಳಲ್ಲ ಅಂತ ಕಾಣುತ್ತೆ, ಗ್ರಾಚಾರ ಅಂತ ಕಾಣುತ್ತೆ. ನೀನ್ ಮಾಡ್ತೀನಿ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗ್ಬೇಕು, ಹಂಗ್ ಮಾಡ್ತೀನಿ ಈಗ. ಅಯ್ಯೋ ಬಿಡು ನನ್ ಕೈನ, ಬೇಡ ಕಣೋ, ಬೇಡ ಕಣೋ, ನಿನ್ ತಮ್ಮ ಎತ್ತಿ ಕಣೋ, ನನ್ನ ಅವಶ್ಯ ಬೇಡ ಕಣೋ, ನನ್ನ ತಪ್ಪಿ ಬೇಡ ಕಣೋ, ಬೇಡ ಕಣೋ, ಬಿಡು. ಅಯ್ಯೋ ಅಪ್ಪ, ಕಾಪಾಡ್ರಪ್ಪ ಯಾರು, ಈ ಕೋದಂಡ ನಾನು ಹಿಡ್ಕೊಳಕ್ ಬಂದ ಕಣ್ರಪ್ಪ, ಅವಶ್ಯಕ ಬಂದ ಕಣ್ರಪ್ಪ. ಅಯ್ಯೋ ಅಪ್ಪ, ಯಾರು ಕಾಪಾಡ್ರಪ್ಪ, ನಾನು ಅವಶ್ಯಕ ಬಂದ ಕಣ್ರಪ್ಪ, ಈ ಕೋದಂಡ ಕಾಪಾಡ್ರಪ್ಪ, ನನ್ನ ಮಾರಕ್ಕಾಯ್ತದ ಕಣ್ರಪ್ಪ.
ಏಯ್ ಬಿಡ ನನ್ನ ಕೈನ, ಬಿಡ, ನೀನ್ ಎಗದ್ ಬಿದ್ದೋಗ.
ಅಯ್ಯೋ ಬೇಗ ಬರ್ರಪ್ಪ, ಎಣ್ಣೆ ಹಾಕಿಲ್ಲ ಯಾರು ಇಲ್ಲನ್ರಪ್ಪ, ಬೇಗ ಬರ್ರಪ್ಪ.
ಥು ಕಿತ್ತೋದಳೆ ಮಾನ್ಗೆಟ್ಟಾಳೆ.
ನಿಂತ್ಕೊಳ್ಳಿ ಇಲ್ಲಿ, ಬರೋ ಇಲ್ಲಿ, ನಾನೇನಂತ ತೋರಿಸ್ತೀನಿ. ಇನ್ನು ಸ್ವಲ್ಪ ಹೊತ್ತಿಗೆ ಇವ್ರ ಜನ ಎಲ್ಲ ಬಂದ್ಬಿಟ್ಟು ಇಟ್ಕೊಂಡು ನಾಯಿ ಕೊಂಡ ಹೊಡಿಬೇಕು ನಿಂಗೆ, ಹಂಗ್ ಮಾಡ್ತೀನಿ. ಆಮೇಲೆ ಸ್ಟೇಷನ್ ಈಗ ಪೊಲೀಸ್ ಹೋಗ್ಬಿಟ್ಟು ಸ್ಟೇಷನ್ ಹಾಕ್ಬಿಟ್ಟು ಒದ್ದೊಳಗೆ ಹಾಕ್ಸ್ಬಿಡ್ತೀನಿ. ನಿಂತ್ಕೊಳ್ಳಿ.
ಹಾ ಆರ್ಮುಗ ಬಂದ.
ಅಮ್ಮ ಅಮ್ಮ ಹೇಗಿದೆಯಮ್ಮ?
ಆರ್ಮುಗ ಇಲ್ಲಿ ನೋಡಪ್ಪ, ಇಲ್ಲಿ ಆ ಮನೆ ಆಳಿ ಮೂದೇವಿ ಅಂತ ಕಸ ಮಾಡ್ಯಾಳೆ, ಇಟ್ಕೊಂಡ್ಬಿಟ್ಟು ನನ್ ಕೈನಾಗ ಗಿರಿಸ್ಬಿಟ್ಟು ಲಟಕ್ ಅಂತ ಮುರ್ದಾಕಿ ಕಣಪ್ಪ. ಕಣ್ಣಿಗೆ ನೋಡಪ್ಪ ಹೆಂಗ್ ಹೊಡೆದು ಹೊಡೆದು ಕಣ್ಣು ಊದ್ಕೆಳೆ ಮಾಡ್ಯಾಳೆ. ಅವಳಾಗ ಬಿದ್ದಾಳೆ, ಅವಳಿಗೆ ಸರಿಯಾಗಿ ಪಾಠ ಕಲ್ಸಪ್ಪ.
ಹೋಗ್ತೀನಿ ಹೋಗ್ತೀನಿ ಈಗ ಒಂಚೂರು ಐತೆ ಅವಳಿಗೆ. ಇವತ್ತ ಮನೆಯಾಳಿಗೆ ಹುಟ್ಟಿದ ದಿನ ಕಾಣಿಸ್ಬಿಡ್ತೀನಿ. ಕುತ್ಕೆ ಹಿಡ್ಕೊಂಡು ಹಂಗೆ ಮ್ಯಾಕ್ ಹೆಚ್ಚಿಬಿಡ್ತೀನಿ, ಕೊಯ್ಕ್ ಅನ್ಬೇಕು ಒಂದ್ ಸಲವ. ಸೀರೊಳಗೆ ಒಂದೆರಡು ಮಾಡ್ಕೋಬೇಕು ಇವತ್ತು, ಹಂಗ್ ಮಾಡ್ಬಿಡ್ತೀನಿ ಅವ್ಳು ಕಿತ್ತೋದೊಳಗೆ. ಏನು ಏನಂತ್ಕೊಂಬಿಟ್ಟವಳು ಊರೊಳಗೆ ದೊಡ್ಡ ಆನಂದ್ಕೊಂಬಿಟ್ಟವಳ. ಅವನ ಅಜ್ಜಿ ನನ್ಗೆ ಬತ್ತರ ಸಿಟ್ಟಲ್ಲಿ ತೋರಿಸ್ತೀನಿ ತರಿ, ಮಾಡ್ತೀನಿ ಹೋಗಿ ಅವಳಿಗೆ.
ಹ್ಞೂ ಕಣಪ್ಪ ಆರ್ಮುಗ, ಇನ್ನೊಂದಿನ ಕಿತ್ತೋದ್ ನೋಡಿ ಮನೆಯಲ್ಲಿ ನೋಡಿ ಯಾರ ಸವಾಸಕ್ಕೂ ಬರಬಾರ್ದು, ಯಾರಿಗೂ ಈ ತರ ಅನ್ಯಾಯ ಮಾಡಬಾರ್ದು, ಯಾರಿಗೂ ಈ ತರ ತೊಂದರೆ ಕೊಡ್ಬಾರ್ದು, ಹಂಗೆ ಬುದ್ಧಿ ಕಲಿಸ್ಬಾ. ಆ ನಾವ್ ಎಷ್ಟ್ ಸಲ ಬೈದ್ರು ಎಷ್ಟ್ ಸಲ ಬುದ್ಧಿ ಹೇಳಿದ್ರು ಬುದ್ಧಿ ಕಲಿತಾ ಇಲ್ಲ. ಅನ್ಯಾಯ ನಿಮ್ಮ ಅಮ್ಮನ ಕೈ ನಾ ಇದು ಮುರಿದು ಬಿಟ್ಲಲ್ಲಪ್ಪ. ಅಯ್ಯೋ ಪಾಪ ನೋವಿಗೆ ಅವಾಗಿಂದ ಎಷ್ಟು ಬಡ್ಕಂತವಳೆ ಅಂದ್ರೆ ಪಾಪ ಹೊಟ್ಟೆಲ್ಲ ಉರಿತೈತಿ. ಡಾಕ್ಟ್ರು ಆಮೇಲೆ ಈಗ ಬತ್ತಿ ಟ್ರೀಟ್ಮೆಂಟ್ ಕೊಡ್ತೀನಿ ಅಂತ ಹೋಗ್ಯಾರೆ. ಹೋಗು ಚೆನ್ನಾಗಿ ಪಾಠ ಕಲಿಸ್ಪ, ಇನ್ನೊಂದ್ಸಲ ಯಾರ ಸವಾಸಕ್ಕೂ ಹೋಗ್ಬಾರ್ದು, ಹಂಗ್ ಮಾಡ್ಬಾ ಅವಳು ಕಿತ್ತದೊಳಗೆ.
ಹೋಗ್ತೀನಿ ಹೋಗ್ತೀನಿ ಆ ಕಿತ್ತೋದೊಳಗೆ ಇಟ್ಕೊಂಡು ಚೆನ್ನಾಗಿ ವಾಂತೀನಿ, ಚೆನ್ನಾಗಿ ಇಟ್ಕೊಂಡು ಬೆಂಡಕ್ ಬ್ರೇಕ್ ಹಾಕ್ತೀನಿ. ಹ್ಞೂ ಅಷ್ಟಕ್ಕೆ ಸುಮ್ಮನೆ ಬಿಡಲ್ಲ. ಅವಳು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಬಿಟ್ಟು ಆ ಮನೆ ಹಳೆ ಅವತ್ತು ಒಳಗೆ ಹಾಕ್ಸ್ತೀನಿ. ಹೆಂಗೂ ಎಲ್ಲ ಪ್ರೂಫ್ ಐತೆ ಡಾಕ್ಟರ್ ಹತ್ರವ, ಇಲ್ಲಿ ಕರ್ಸ್ಬಿಟ್ಟು ಪೊಲೀಸ್ನವ್ರನ್ನ ಹಿಂಗೆ ಮಾಡೋದಕ್ಕೆಲ್ಲ ಪ್ರೂಫ್ ಐತೆ. ಅವ್ಳು ಒಳಗೆ ಹಾಕ್ಸ್ಲಿಲ್ಲ ಅಂದ್ರೆ ಥೋ ನನ್ನ ಅಪ್ಪನ ಹುಟ್ಟಿದ ಮಗನೇ ಅಲ್ಲ.
ಹಂಗ್ ಮಾಡಪ್ಪ ಹೇಳ್ತೀನಿ. ಆ ಕಿತ್ತೋದಳ ಒಂದ್ ಎರಡ್ ಮೂರ್ ವರ್ಷ ಜೈಲ ಕಳಿಸ್ಬಿಟ್ರೆ ಬುದ್ಧಿ ಕಲಿತಾಳೆ, ಇಲ್ಲ ನಾವು ಬುದ್ಧಿ ಕಲಿಯಲ್ಲ. ಆರು ಮುಖ ಬದಂತಾಡಿ ಅಂದ್ರೆ ಆರು ಮುಗ್ನಾರ ಬರ್ಲಿ ಏಳು ಮುಗ್ನಾರ ಬರ್ಲಿ ಅದೇನ್ ಕಿತ್ಕಂತ ಕಿತ್ಕೊಳ್ಳಿ ಅಂತ ಹೇಳ್ತಾಳೆ. ಹೋಗ್ಬಿಟ್ಟು ಹಂಗ್ ಮಾಡಿ ಹೇಳ್ತೀನಿ.
ತೋರಿಸ್ತೀನಿ ತೋರಿಸ್ತೀನಿ ಯಾರ ಮುಗ ಅಂದ್ರೆ ಏನು ಅಂತವ. ಏ ಇವ್ರಿಂದೇ ಮಾಡ್ಕೊಂಬಿಡ್ತಾರೆ, ನಾಯಿ ಬಡ್ದ ಬಗ್ಬಿಟ್ಟು ಸುಮ್ಮನೆ ಆಗ್ಬಿಡ್ತಾರೆ ಅಂತ ಅಂದ್ಕೊಂಬಿಟ್ಟವಳೆ. ನಾನು ಯಾರೇನು ಮಾಡ್ಕೊಳಕ್ಕಲ್ಲ ಅಂದ್ಕೊಂಬಿಟ್ಟವಳೆ. ಇವತ್ತು ಸಲ ಜೈಲಿಗೆ ಹಾಕ್ಸ್ಲಿಲ್ಲ ಅಂದ್ರೆ ಹೇಳಿದ್ಮೇಲೆ ಆಗಲಯ್ಯ ನನ್ನ ಹೆಸರು ಆರು ಮುಗನೇ ಅಲ್ಲ. ಓಯ್ ಎಲ್ಲಿದೆಯಾ ಕಿತ್ತದಳೆ, ಬಾರ ಇಲ್ಲಿ.
ಯಾವಲ್ಲ ಅವನು ನನ್ನ ಕಿತ್ತೋದಳ ಅನ್ನೋದು? ಓ ನೀನಾ ದಡಿಬುಲ್ಡೆ ಅಂತಾನೋ ಕೊತ್ವಾಲ್ ಅಂತಾನೋ?
ಏನ್ ಯಾಕ ಕೊಬ್ಬ ಏನು ನಮ್ಮ ಅಮ್ಮನ ಕೈನೇ ಬರುತ್ತೀಯ? ಯಾಕೆ ಗಾಂಚಾಳಿನ?
ಯಪ್ಪ ಬಿಡ, ನಿನ್ ನೆಗ ಬಿದ್ದವ ಕೊತ್ವಾಲ್ ಅಂತಾನೆ. ಬಿಡ ಕುತ್ಕೆ ಬಿಡು. ಯಪ್ಪ ಓದ್ತೀನಿ ಗಂಟ್ಲು. ಯಪ್ಪ ಉಸಿರು ಕಟ್ತದೆ ಬಿಡು.
ಏನಂದ ಉಸಿರು ಕಟ್ಟಂಗತ್ತಾಯ್ತಾ? ಕಟ್ಬೇಕು ಉಸಿರು ಕಟ್ ಸಾಯಿ. ನಿನ್ ಯಾವಾಗ ಬಿದ್ದೋಗ ನಮ್ಮ ಅಮ್ಮನ ಕೈನೇ ಬರುತ್ತೇನೆ. ಹ್ಮ್
ಯಪ್ಪ ಬಿಡು. ಯಪ್ಪ ಉಸಿರು ಕಟ್ತದೆ ಕಣೋ, ಆಗ್ತಿಲ್ಲ ಬಿಡು. ಬಿದ್ದಲ್ಲ.
ಹ್ಮ್ ಉಸಿರು ಕಟ್ತೈತಾ ಕಟ್ಲೆ ನಿನ್ ಯಾಕೆ ಬಿದ್ದೋಗ ಯಾಕೆ ಬಿದ್ದು ಸಾಯಿ ನಿನ್ನ ಏನ್. ಹ್ಞೂ ಅದೇ ಬೊಗಳ್ತಾ ಇದ್ದಂತೆ. ಆರು ಮುಗ್ನಾರ ಬರ್ಲಿ ಏಳು ಮುಗ್ನಾರ ಬರ್ಲಿ ಅದೇ ಮಾಡ್ತಾ ಮಾತಾ ಮಾಡ್ಕೊಳ್ಳಿ ಅಂತವ. ಹ್ಞೂ ಅಂತೇನ ಅಂತೀಯ.
ಅಯ್ಯೋ ನಿನ್ ನೆಗ ಬಿದ್ದೋಗ ಬಿಡ ದಡಿಬುಲ್ಡೆ ಬಿಡು. ಯಪ್ಪ
ಹ್ಮ್ ಇನ್ನೊಂದ್ಸಲ ನಮ್ಮ ಅಮ್ಮ ತಟ್ಟಿ ಬತ್ತೀಯನೆ? ಹ್ಞೂ ಬತ್ತೀಯ.
ಬಿಡು, ನಿನ್ ನೆಗ ಬಿದ್ದಲ್ಲ ಕೈಯಾಗ ಬಿಡು.
ಹ್ಞೂ ಅದೇನ ಬೊಗಳ್ತಾ ಇದ್ದಂತೆ. ಆರು ಮುಗ್ನಾರ ಬರ್ಲಿ ಏಳು ಮುಗ್ನಾರ ಬರ್ಲಿ ಅಂತವ. ಈಗ ಬೊಗಳೆ ನೋಡಮ್ಮ, ಬೊಗಳೆ.